ಚಿತ್ತಾಪುರ ಈಗ ರಾಜ್ಯ ಮಾತ್ರವಲ್ಲ, ರಾಷ್ಟ್ರದ ಚಿತ್ತ ಈ ಊರಿನತ್ತ. ಇದು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಸ್ವಕ್ಷೇತ್ರ. ಆರ್ಎಸ್ಎಸ್ಗೆ ಸರ್ಕಾರಿ ಸ್ಥಳಗಳಲ್ಲಿ ಕಾರ್ಯಕ್ರಮಕ್ಕೆ ನಿರ್ಬಂಧಿಸುವ ಸರ್ಕಾರದ ನಿರ್ಧಾರದ ಹಿಂದೆ ಇದ್ದಿದ್ದು ಇದೇ ಪ್ರಿಯಾಂಕ್ ಖರ್ಗೆ. ಅಷ್ಟು ಮಾತ್ರವಲ್ಲದೆ ತಮ್ಮದೇ ಇಲಾಖೆಯ ಪಿಡಿಒ ಒಬ್ಬರನ್ನ ಆರ್ಎಸ್ಎಸ್ ಪಥಸಂಚಲನದಲ್ಲಿ ಸಮವಸ್ತ್ರ ಧರಿಸಿ ಭಾಗಿಯಾಗಿದ್ದಕ್ಕೆ ಅಮಾನತು ಮಾಡುವ ಮೂಲಕ ಆರ್ಎಸ್ಎಸ್ಗೆ ದೊಡ್ಡ ಪೆಟ್ಟನ್ನೇ ನೀಡಿದ್ರು. ನಾವು ಹೇಳಿದ್ದೇ ದೇಶಪ್ರೇಮ, ನಾವು ಮಾಡಿದ್ದೇ ಸರಿ, ನಮ್ಮನ್ನ ತಡೆಯೋರಿಲ್ಲ ಅಂತಿದ್ದ ಆರ್ಎಸ್ಎಸ್ಗೆ ಸರ್ಕಾರದ ನಿಲುವು ತೀರಾ ಅನಿರೀಕ್ಷಿತ. ಯಾಕಂದ್ರೆ ಕಾಂಗ್ರೆಸ್ ಒಳಗೂ ಸರ್ಕಾರದ ಒಳಗೂ ಅವರದ್ದೇ ಸದಸ್ಯರಿರುವಾಗ ಇದನ್ನವರು ಕರ್ನಾಟಕದಲ್ಲಿ ನಿರೀಕ್ಷೆ ಮಾಡಿರಲಿಲ್ಲ. ಮತ್ತಿದಕ್ಕೆ ಕಾರಣ ಆದ ಪ್ರಿಯಾಂಕ್ ಖರ್ಗೆ ಅವರಿಗೆ ಅವರದ್ದೇ ಕ್ಷೇತ್ರದಲ್ಲಿ ಪ್ರತಿಷ್ಠೆ ಮುರಿಯುವ ತೀರ್ಮಾನ ಆರ್ಎಸ್ಎಸ್ನದ್ದಾಗಿತ್ತು. ಅದಕ್ಕಾಗಿಯೇ ದೊಡ್ಡ ಮಟ್ಟದಲ್ಲಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಪಥಸಂಚಲನಕ್ಕೆ ಅನುಮತಿಯನ್ನು ಕೇಳಿ ತಹಶೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಿತು. ಆದರೆ ಅದೇ ದಿನ ಭೀಮ್ ಆರ್ಮಿ ಕೂಡ ರ್ಯಾಲಿಗೆ ಮುಂದಾಗಿ ಮನವಿ ಸಲ್ಲಿಸಿದ ಕಾರಣ ಶಾಂತಿ ಸುವ್ಯವಸ್ಥೆಯ ಕಾರಣವನ್ನ ಕೊಟ್ಟು ಯಾರಿಗೂ ಅವಕಾಶವನ್ನ ಕೊಡದೆ ನಿರಾಕರಿಸಲಾಗಿತ್ತು. ಇದನ್ನ ಪ್ರಶ್ನೆ ಮಾಡಿ ಆರ್ಎಸ್ಎಸ್ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ್ದ ಕಲಬುರಗಿ ಹೈಕೋರ್ಟ್ ಪೀಠ ನವೆಂಬರ್ ಎರಡಕ್ಕೆ ಪಥಸಂಚಲನಕ್ಕೆ ಸಿದ್ಧತೆಯನ್ನ ನಡೆಸಿ ರೂಟ್ ಮ್ಯಾಪರ್ ಜೊತೆ ಹೊಸದಾಗಿ ಮನವಿಯನ್ನ ಸಲ್ಲಿಸುವಂತೆ ಸೂಚಿಸಿ ನಿನ್ನೆ ವಿಚಾರಣೆಯನ್ನ ಮುಂದೂಡಿತು. ಅದರಂತೆ ಆರ್ಎಸ್ಎಸ್ ಹೊಸದಾಗಿ ನವೆಂಬರ್ ಎರಡರ ಪಥಸಂಚಲನಕ್ಕೆ ಮನವಿಯನ್ನ ಸಲ್ಲಿಸಿತು. ಆದರೆ ಅದೇ ದಿನ ಸುಮಾರು ಹತ್ತರಷ್ಟು ಸಂಘಟನೆಗಳು ರ್ಯಾಲಿ, ಜಾಗೃತಿ, ಪ್ರತಿಭಟನೆಗಳಿಗೆ ಮನವಿಯನ್ನ ಸಲ್ಲಿಸಿವೆ. ಅದೇ ದಿನ ಅಂತಂದ್ರೆ ನವೆಂಬರ್ ಎರಡನೇ ತಾರೀಕಿನೇ ಭೀಮ್ ಆರ್ಮಿ, ದಲಿತ ಪ್ಯಾಂಥರ್ಸ್ ಭೀಮ್ ಪಥಸಂಚಲನ ಮಾಡೋದಾಗಿ ತಿಳಿಸಿವೆ. ಇತ್ತ ಸಂವಿಧಾನದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸೋಕೆ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದಿಂದ ಸಂವಿಧಾನ ಪೀಠಿಕೆ ನೀಲಿ ಧ್ವಜದೊಂದಿಗೆ ಪಥಸಂಚಲನ ಮಾಡುವುದಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಕುರುಬರನ್ನ ಎಸ್ಟಿ ಸೇರ್ಪಡೆಗೆ ಆಗ್ರಹಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಗತ್ತೆ ಅಂತ ಗೊಂಡ ಕುರುಬ ಎಸ್ಟಿ ಹೋರಾಟ ಸಮಿತಿ ಹೇಳಿದೆ. ಇದರ ನಡುವೆನೇ Indian Christian Welfare Association Karnataka ವತಿಯಿಂದ ದೇಶದಲ್ಲಿ ಶಾಂತಿ ಹಾಗೂ ಸಹಬಾಳ್ವೆಗಾಗಿ ಪ್ರಾರ್ಥನೆ ನಡೆ ಕಾರ್ಯಕ್ರಮ ಆಯೋಜಿಸೋಕೆ ಸಿದ್ಧತೆ ನಡೆಸಲಾಗಿದೆ ಅಂತ ಡಿಸಿ ಕಚೇರಿಗೆ ಅರ್ಜಿ ಸಲ್ಲಿಸಿದೆ. ಈ ಎಲ್ಲಾ ಅರ್ಜಿಗಳ ನಡುವೆ ಸೌಹಾರ್ದ ಕರ್ನಾಟಕ ಸಂಘಟನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಲಾಠಿ ಆಯುಧದ ರೂಪದಲ್ಲಿರೋದ್ರಿಂದ ಆರ್ಎಸ್ಎಸ್ನವರಿಗೆ ಲಾಠಿ ಹಿಡಿದು ಪಥಸಂಚಲನಕ್ಕೆ ಅವಕಾಶ ಕೊಡಬಾರದು ಅಂತ ಒತ್ತಾಯಿಸಿದೆ. ಬೆಂಗಳೂರಿನಿಂದ ಹರಮೇಗೌಡ ಮತ್ತು ಸೌಹಾರ್ದ ಕರ್ನಾಟಕ ಸಂಘಟನೆಗಳು ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ಕೊಡಬಾರದು ಅಂತ ಆಕ್ಷೇಪಣೆ ಅರ್ಜಿಯನ್ನು ಸಲ್ಲಿಸಿವೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ನಿಗದಿಯಂತೆ ನಿನ್ನೆ ಮತ್ತೆ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ಕೋರ್ಟ್ನ ಮುಂದೆ ಸ್ಥಿತಿಯನ್ನ ವಿವರಿಸಿದ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಶಾಂತಿ ಸುವ್ಯವಸ್ಥೆ ಹಿನ್ನೆಲೆಯಲ್ಲಿ ಮತ್ತಷ್ಟು ಸಮಯ ನೀಡಬೇಕು ಅಂತ ವಾದಿಸಿದ್ರು. ಆರ್ಎಸ್ಎಸ್ ಪರ ಅರುಣ್ ಶ್ಯಾಮ್ ವಾದವನ್ನ ಮಂಡಿಸಿದ್ದು, ಕಾರ್ಯಕ್ರಮ ಈಗಾಗಲೇ ವಿಳಂಬ ಆಗಿದೆ, ಎಲ್ಲ ಸಿದ್ಧತೆ ಆಗಿವೆ, ಹೊಸದಾಗಿ ಮನವಿಯನ್ನೂ ಸಲ್ಲಿಸಿದೀವಿ, ಹೊಸದಾಗಿ ಸಮಸ್ಯೆಯನ್ನ ಸರ್ಕಾರವೇ ಸೃಷ್ಟಿ ಮಾಡ್ತಿದೆ ಅಂತ ಕೋರ್ಟ್ ಗಮನಕ್ಕೆ ತಂದ್ರು. ಇದೆಲ್ಲವನ್ನ ಆಲಿಸಿದ ನ್ಯಾಯಪೀಠ ಕಾರ್ಯಕ್ರಮದ ಆಯೋಜಕರ ಜೊತೆ ಇಪ್ಪತ್ತೆಂಟನೇ ತಾರೀಕು ಶಾಂತಿ ಸಭೆ ನಡೆಸುವಂತೆ ಸರ್ಕಾರಕ್ಕೆ ಸೂಚಿಸಿ ಅಕ್ಟೋಬರ್ ಮೂವತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ಅಂದಿನ ವಿಚಾರಣೆ ಸಂದರ್ಭ ಎಲ್ಲವೂ ಒಂದು ಸ್ಥಿತಿಗೆ ಬಂದಿದ್ರೆ ನವೆಂಬರ್ ಎರಡಕ್ಕೆ ಪಥಸಂಚಲನ ನಡೆಸಬಹುದು ಅಂತ ಹೇಳಿದೆ. ಆದರೆ ಇವೆಲ್ಲವೂ ಕೂಡ ಜಿಲ್ಲಾಧಿಕಾರಿಗಳು ನಡೆಸುವ ಶಾಂತಿ ಮಾತುಕತೆ ಮತ್ತು ಮನವಿ ಸಲ್ಲಿಸಿರುವ ಇತರ ಸಂಘಟನೆಯ ನಾಯಕರ ಮೇಲೆ ಅವಲಂಬಿತ ಆಗಿದೆ. ಇದರ ಹಿಂದೆ ಪ್ರಿಯಾಂಕ್ ಅವರ ನೆರಳಿದೆ ಅನ್ನೋ ಅನುಮಾನ ಸಹಜವಾದದ್ದೇ. ತಮ್ಮ ಕ್ಷೇತ್ರದಲ್ಲಿ ಆರ್ಎಸ್ಎಸ್ ದೊಡ್ಡ ಮಟ್ಟದಲ್ಲಿ ಪಥಸಂಚಲನ ಮಾಡಿದ್ರೆ ರಾಜಕೀಯವಾಗಿ ಮತ್ತು ಸೈದ್ಧಾಂತಿಕವಾಗಿ ತಮಗೆ ಮತ್ತು ತಂದೆಗೂ ದೊಡ್ಡ ಹಿನ್ನಡೆ ಅಂತ ಅವರಿಗೆ ತಿಳಿದಿದೆ. ಅದೇ ಕಾರಣಕ್ಕಾಗಿಯೇ ಅವರು ಪಥಸಂಚಲನ ನಡೆಯದಂತೆ ತಪ್ಪಿಸುವ ಪ್ರಯತ್ನಗಳು ಜಾರಿಯಲ್ಲಿವೆ. ಇದು ಅವರ ಪ್ರತಿಷ್ಠೆಯ ಪ್ರಶ್ನೆನೂ ಆಗಿದೆ. ಮತ್ತೊಂದು ಕಡೆ ರಾಜಕೀಯ ಮತ್ತು ಸಿದ್ಧಾಂತದ ಆಚೆ ಇಲ್ಲಿ ಸಾಂವಿಧಾನಿಕ ಹಕ್ಕಿದೆ. ಅದು ಆರ್ ಎಸ್ ಎಸ್ ಆಗಿರಲಿ, ಇತರ ಸಂಘಟನೆಗಳೇ ಇರಲಿ, ಸಂವಿಧಾನ ನೀಡಿರುವ ಹಕ್ಕುಗಳನ್ನು ಕಸಿದುಕೊಳ್ಳುವ ಯಾವ ಅಧಿಕಾರ ಯಾವ ಸರ್ಕಾರಕ್ಕೂ ಇಲ್ಲ, ಯಾವ ವ್ಯಕ್ತಿಗಳಿಗೂ ಇಲ್ಲ. ಮಿತಿಗಳನ್ನು ಹೇರಬಹುದು, ನಿಯಮಗಳನ್ನು ಹಾಕ್ಬೋದು, ಸ್ವಲ್ಪ ಮಟ್ಟಿಗೆ ನಿರ್ಬಂಧ ಮಾಡಲೂಬಹುದು. ಆದರೆ ಸಂಪೂರ್ಣ ಸಾಂವಿಧಾನಿಕ ಹಕ್ಕುಗಳ ನಿರಾಕರಣೆಯನ್ನ ಒಪ್ಪಲಾಗದು. ಈ ದೇಶದಲ್ಲಿ ಶಾಂತಿಯುತವಾಗಿ ಮೆರವಣಿಗೆ ಹೋಗೋದು, ಸಭೆ ನಡೆಸೋದು ಪಥಸಂಚಲನಕ್ಕೆ ಸಂವಿಧಾನದ ಹಕ್ಕಿನಲ್ಲೇ ಉಲ್ಲೇಖ ಆಗಿದೆ. ಹೀಗಿರುವಾಗ ಎಲ್ಲಿವರೆಗೆ ಆರ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ನಿರಾಕರಿಸಬಹುದು? ಅದೇ ದಿನ ಬೇರೆ ಬೇರೆ ಇತರ ಸಂಘಟನೆಗಳು ಅನುಮತಿ ಕೋರಿವೆ, ಅವುಗಳ ಮನವಿಗೂ ಸ್ಪಂದಿಸಬೇಕಾಗತ್ತೆ. ಅಂತಿಮವಾಗಿ ಎಲ್ಲರಿಗೂ ನಿಗದಿತ ಸಮಯ ಮತ್ತು ದಿನಾಂಕದಲ್ಲಿ ಅವಕಾಶ ನೀಡಿ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡುವುದು ಜಿಲ್ಲಾಧಿಕಾರಿಗಳ ಅಂತಂದ್ರೆ ಸರ್ಕಾರದ ಕೆಲಸ. ಅದರಿಂದ ಅದು ಹಿಂದೆ ಸರಿಯುವಂತಿಲ್ಲ. ಆದ್ರೆ ಲಾಠಿಯನ್ನ ಬಳಕೆ ಮಾಡೋದಕ್ಕೋ, ಪಥಸಂಚಲನದ ಸ್ಥಳಕ್ಕೋ ಅಥವಾ ಇನ್ನಿತರ ಬದಲಾವಣೆಗೆ ಸರ್ಕಾರ ಸೂಚಿಸಬಹುದು. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮತ್ತು ಬಿಜೆಪಿಯೇತರ ಸರ್ಕಾರಗಳ ರಾಜ್ಯಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ತಮಿಳುನಾಡಿನಲ್ಲಿ ಆರ್ ಎಸ್ ಎಸ್ಗೆ ಹೀಗೆ ಮಾಡ್ತಿವೆ. ಅತ್ತ ದೇಶದಲ್ಲಿ ಮತ್ತು ಬಿಜೆಪಿ ಆಡಳಿತದ ರಾಜ್ಯಗಳಲ್ಲಿ ಸಾಮಾಜಿಕ ಸಂಘಟನೆಗಳ ಕಾರ್ಯಕ್ರಮಕ್ಕೆ, ಅಲ್ಪಸಂಖ್ಯಾತರ ಕಾರ್ಯಕ್ರಮಗಳಿಗೆ ಇದೇ ಸ್ಥಿತಿ ಇದೆ. ಇಲ್ಲಿ ತಮ್ಮ ವಿರುದ್ಧದ ಸೈದ್ಧಾಂತಿಕ ಹೋರಾಟ ಮತ್ತದನ್ನ ತಡೆಯುವ ಪ್ರಯತ್ನ ಸ್ಪಷ್ಟವಾಗಿ ಕಾಣಿಸ್ತಿದೆ. ಆದರೆ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ಇದೆ. ಇಂದಿನ ರಾಜಕೀಯ ಕಿತ್ತಾಟದಲ್ಲಿ ಆ ಸಂವಿಧಾನಾತ್ಮಕ ಹಕ್ಕನ್ನು ಪಡೆಯೋಕೆ ಕೋರ್ಟ್ ಮೊರೆನೇ ಹೋಗಬೇಕಿದೆ. ಮತ್ತೆ ಅಲ್ಲೂ ಕೂಡ ನ್ಯಾಯಯುತವಾಗಿ ಎಲ್ರಿಗೂ ಸಮಾನವಾದ ಅವಕಾಶ ಸಿಗತ್ತೆ ಅನ್ನೋ ಖಾತ್ರಿ ಇಲ್ಲ. ಈಗ ಸದ್ಯಕ್ಕೆ ಮೂವತ್ತನೇ ತಾರೀಕಿನ ಕೋರ್ಟ್ ವಿಚಾರಣೆಯತ್ತ ಎಲ್ಲರ ಚಿತ್ತ ನೆಟ್ಟಿದ್ದು, ನವೆಂಬರ್ ಎರಡಕ್ಕೆ ಆರ್ ಎಸ್ ಎಸ್ ಪಥಸಂಚಲನ ನಡೆಯತ್ತೋ ಇಲ್ವೋ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ನಮ್ಮದು ಬುದ್ಧ, ಬಸವ, ಅಂಬೇಡ್ಕರ್ ನಾಡಾಗಿದ್ದು ಯಾವುದೇ ಅಹಿತಕರ ಘಟನೆಗೆ ಚಿತ್ತಾಪುರ ಸಾಕ್ಷಿ ಆಗ್ಬಾರದು, ಎಲ್ರಿಗೂ ಸೌಹಾರ್ದದಿಂದ ಬದುಕೋಕ್ ಬಿಡಿ ಅಂತ ಚಿತ್ತಾಪುರದ ಜನ ಹೇಳಿದ್ದಾರೆ. ಪಥಸಂಚಲನ ಮಾಡುವುದನ್ನ ಬಿಟ್ಟು ಶಾಲೆಗಳ ಉದ್ಧಾರ, ಬಡವರ ಕಷ್ಟಗಳಿಗೆ ನೆರವಾಗೋದು, ಎಲ್ಲ ಸಮುದಾಯದವರನ್ನ ಗೌರವಿಸೋದನ್ನ ಮಾಡಬೇಕು ಅಂತ ಸ್ಥಳೀಯರು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ.